ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ನಾಯನಾರರು ಅಥವಾ ಪುರಾತನರು ಎಂದು ಕರೆಸಿಕೊಳ್ಳುವ ಶಿವಭಕ್ತರ ಕಥಾ ಸರಣಿಯಲ್ಲಿ ಚಿರುಪುಲಿಯಾಂಡರು ಎಂಬ ಶಿವಭಕ್ತರ ಕಥೆಗೆ ಸ್ವಾಗತ. ಕಣ್ಮನ ಮನಗಳಿಗೆ ಆನಂದವೀಯುವಂತಹ ಮನೋಹರವಾದ ತೆಂಗು, ಮಾವು, ಬಾಳೆ, ಹಲಸು ಹಾಗೂ ದ್ರಾಕ್ಷೆ ಮುಂತಾದ ವನಗಳಿಂದಲೂ ಭೂದೇವಿಯ ಹಸಿರು ಬಣ್ಣದ ಮೇಲ್ಹೊದಿಕೆಯನ್ನು ಹೊದ್ದುಕೊಂಡಿರುವಳೇನೋ ಎಂಬಂತೆ ಗೋಚರಿಸುವ ಹೊಲ ಗದ್ದೆಗಳಿಂದಲೂ ತುಂಬಿ ತುಳುಕುವ ಚೋಳ ರಾಜ್ಯವು ದಕ್ಷಿಣ ಭಾರತದಲ್ಲಿ ತಾನೇ ತಾನಾಗಿ ರಾರಾಜಿಸುತ್ತಿತ್ತು. ಆ ರಾಜ್ಯದೊಳಗೆ ಅಗಣಿತ ಶಿವಭಕ್ತರಿಂದಲೂ ಮನೋಹ್ಲಾದಗೈಯುವ ನೋಡಲು ಅತಿ ಸುಂದರವಾದ ವಿಶಾಲ ಪ್ರಾಸಾದಗಳಿಂದಲೂ ಅನವರತವು ಸತ್ಕರ್ಮಗಳಲ್ಲಿಯೇ ನಿರತರಾದ ಸತ್ಶೀಲ ಜನತೆಯಿಂದಲೂ ಕೂಡಿದ ಚಿರುಪುತ್ತೂರು ಎಂಬ ನಗರವಿದ್ದಿತು. ಆ ನಗರದಲ್ಲಿ ಪಂಚಾಚಾರ ನಿರತನು, ಸದಾಚಾರಿಯು, ಸದ್ಭಕ್ತನೂ ಆದ ಪುಲಿಯಾಂಡನೆಂಬ ಶಿವಭಕ್ತನು ವಾಸಿಸುತ್ತಿದ್ದನು. ಆತನನ್ನು ಕಂಡರೆ ಸದ್ವರ್ತನೆಯೇ ಮೈವೆತ್ತು ಮಾನವನ ರೂಪತಾಳಿ ಬಂದಿದೆಯೇನೋ ಎಂದು ಯಾರಿಗಾದರೂ ಅನ್ನಿಸುತ್ತಿತ್ತು. ತನ್ನಲ್ಲಿಯ ಸದಾಚಾರದಿಂದಲೂ ಈಶ ಚಿಂತನೆಯಿಂದಲೂ ಅವನು ಕಾಲಾಯಾಪನೆ ಮಾಡುತ್ತಿರಲು ಒಂದು ಸಲ ಅವನ ಮನದಲ್ಲಿ ಗುರುವಿನ ಕರುಣೆಯಿಂದ ಅತ್ಯಂತ ಉಜ್ವಲವಾದ ಮಹತ್ತರವಾದ ಜಂಗಮ ಭಕ್ತಿಯು ಅಪರಿಮಿತವಾಗಿ ಅಂಕುರಿಸಿತು. ಆಗ ಅವನು ಜಂಗಮರಿಗೆ ಧನ ಕನಕ ಅನ್ನ ವಸ್ತ್ರಾದಿಗಳನ್ನು ಕೊಟ್ಟು ತೃಪ್ತಿಪಡಿಸತೊಡಗಿದನು. ಜನನ ಗಮನ ಮರಣ ರಹಿತನಾದವನೇ ಜಂಗಮನು, ಸಾಕ್ಷಾತ್ ಪರಮೇಶ್ವರನ ಪ್ರತಿರೂಪವೇ ಜಂಗಮನು, ಮುಕ್ತಿ ಪದವು ದೊರಕಲು ಕೈವಾರವಾದವನೇ ಜಂಗಮನು, ಮತ್ತೆ ಮತ್ತೆ ಹುಟ್ಟಿ ಬರುವ ತೊಂದರೆಗಳನ್ನು ನಿವಾರಿಸುವವನೇ ಜಂಗಮನು ಎಂಬುದನ್ನು ಅವನು ಮನದಲ್ಲಿ ಖಚಿತಪಡಿಸಿಕೊಂಡು ಭೂಮಂಡಲದೊಳಗಣ ತೀರ್ಥಗಳೆಲ್ಲ ಜಂಗಮನ ಪಾದಗಳ ಅಡಿಯಲ್ಲಿಯೇ ಅಡಗಿವೆ ಎಂದು ಭಾವಿಸಿಕೊಂಡನು. ಅಲ್ಲದೆ ಅಂಥ ಪುಣ್ಯಕ್ಷೇತ್ರಗಳೆಲ್ಲ ಜಂಗಮನಲ್ಲಿಯೇ ಬೆರೆತಿರುವವೆಂದು ನಿರ್ಧರಿಸಿಕೊಂಡನು. ಈ ರೀತಿಯಾಗಿ ನಿರ್ಧರಿಸಿದ ಅವನು ಪ್ರತಿದಿನವೂ ಜಂಗಮನನ್ನು ಕರೆತಂದು ಪೂಜಿಸಿ ಉಪಚರಿಸಿ ಪಾದೋದಕ ಪ್ರಸಾದಗಳನ್ನು ಸೇವಿಸಿ ಕೃತಾರ್ಥನಾಗುತ್ತಿದ್ದನು. ಈ ರೀತಿಯಾಗಿ ಅವನು ದಿನ ದಿನಕ್ಕೆ ಪುಣ್ಯದ ಖಣಿಯಾಗತೊಡಗಿದನು. ಆಗ ಮಹಾದೇವನ ಮನದಲ್ಲಿ ಇವನ ಭಕ್ತಿಯನ್ನು ಪರೀಕ್ಷಿಸಬೇಕೆಂಬ ಇಚ್ಛೆಯು ಉತ್ಪನ್ನವಾಗಿ ಅವನಿಗೆ ಜಂಗಮರೇ ದೊರೆಯದಂತೆ ಮಾಡಿಬಿಟ್ಟನು.
ತನ್ನ ನಿತ್ಯದ ಕಾಯಕಕ್ಕೆ ಜಂಗಮರು ದೊರೆಯದಂತಾಗಲು ಆ ಭಕ್ತ ವರೇಣ್ಯನು ನಾನಾ ವಿಧವಾಗಿ ಚಿಂತಿಸಿದನು. ಎಲ್ಲ ಕಡೆಗೂ ಅಲೆದಾಡಿದನು. ಒಬ್ಬ ಜಂಗಮನು ಸಿಗದೇ ಇರಬೇಕಾದರೆ ತಾನೆಂತಹ ಪಾಪಿ ಎಂದು ತನಗೆ ತಾನೇ ಹಳಿದುಕೊಂಡನು. ಜಂಗಮ ಪೂಜೆಯಿಲ್ಲದೆ ಪ್ರಸಾದವನ್ನು ಸ್ವೀಕರಿಸುವುದು ಅವನ ಕಾರ್ಯಕ್ಕೆ ವಿರೋಧವಾಗಿತ್ತು. ಈ ರೀತಿಯಾಗಿ ಆ ಭಕ್ತ ಶಿರೋಮಣಿಯು ಅನ್ನ ನೀರುಗಳಿಲ್ಲದೆ ಮೂವತ್ತೆಂಟು ದಿನಗಳವರೆಗೆ ಜಂಗಮರಿಗಾಗಿ ಕಾಯ್ದನು. ಅಷ್ಟೊಂದು ದಿನಗಳವರೆಗೆ ಕಾಯ್ದರೂ ಯಾವನೊಬ್ಬ ಜಂಗಮನು ಅವನತ್ತ ಸುಳಿಯದಿರಲು ತನ್ನ ಜನ್ಮಕ್ಕೆ ಹಳಿದುಕೊಂಡು ಓರ್ವ ಜಂಗಮನು ತನಗೆ ಸಿಗದಿರುವಾಗ ಈ ಜನ್ಮವನ್ನು ಇರಿಸಿಕೊಂಡು ಮಾಡತಕ್ಕದ್ದಾದರೂ ಏನು, ಈಗಿಂದೀಗಲೇ ಈ ಪ್ರಾಣವನ್ನು ಕಳೆದುಕೊಂಡು ಬಿಡುತ್ತೇನೆ ಎಂದು ಆತ್ಮಹತ್ಯವನ್ನು ಮಾಡಿಕೊಳ್ಳಲು ಉದ್ಯುಕ್ತನಾದನು. ಆಗ ಜಗನ್ಮಾತೆಯಾದ ಭವಾನಿಯು ಭಕ್ತರನ್ನು ಇಷ್ಟೊಂದು ಪರೀಕ್ಷಿಸುವುದು ತರವಲ್ಲವೆಂದು ಹೇಳಲು ಶಂಕರನಿಗೂ ಅವನಲ್ಲಿಯ ನಿಷ್ಠೆಯ ಬಗೆಗೆ ತುಂಬಾ ಸಂತೋಷವಾಯಿತು. ಆಗ ಅವನು ಜಂಗಮ ರೂಪವನ್ನು ಧರಿಸಿ ಭೂಲೋಕಕ್ಕೆ ಬಂದು ಆ ಶಿವಭಕ್ತನ ಮನೆಯೆದುರು ನಿಂತುಕೊಂಡನು. ಬಾಗಿಲ ಬಳಿ ಜಂಗಮನನ್ನು ಕಂಡೊಡನೆ ಪುಲಿಯಾಂಡನಿಗೆ ಒಂದು ದೊಡ್ಡ ನಿಧಿಯನ್ನೇ ಕಂಡಂತಾಯಿತು. ಸಾಕ್ಷಾತ್ ಪರಮಾತ್ಮನನ್ನೇ ಕಂಡಂತಾಯಿತು. ಹುಟ್ಟು ಕುರುಡನಿಗೆ ಕಣ್ಣು ಬಂದಂತಾಯಿತು. ಕೂಡಲೇ ಅವನು ಜಂಗಮರೂಪಿ ಶಿವನನ್ನು ನಾನಾ ವಿಧವಾಗಿ ಸತ್ಕರಿಸಿ ಪೂಜಿಸಿ ಪಾದೋದಕವನ್ನು ಸೇವಿಸಲು ಭಕ್ತವತ್ಸಲನಾದ ಮಹಾದೇವನು ತನ್ನ ನಿಜ ರೂಪವನ್ನು ತೋರಿಸಿದನು. ಆಗ ಪುಲಿಯಾಂಡನಿಗೆ ಅತ್ಯಂತ ಆನಂದವಾಗಿ ಶಂಕರನ ಪಾದಗಳ ಮೇಲೆ ಬಿದ್ದು ಹೊರಲಾಡತೊಡಗಿದನು. ಕರುಣಾನಿಧಿಯಾದ ಚಂದ್ರಮೌಳಿಯು ಅವನ ಮೈದಡವಿ ಪುಷ್ಪಕ ವಿಮಾನದಲ್ಲಿ ಕೈಲಾಸಕ್ಕೆ ಕಳುಹಿಸಿ ಗಣಪದವಿಯನ್ನಿತ್ತನು. ಸಲೆಚರ ಪದಾಂಬುಜವ ಸಲೆಚರ ಪದಾಂಬುಜವನೊಲಿದು ಪೂಜಿಸಲು ಮಾಲಲನೇಶನೊಪ್ಪಿ ನಿಜ ಪದವನಿತ್ತ ಚಿಲಪುಲಿಯಾಣ್ ಚಿರುಪುಲಿಯಾಂಡರೆನ್ನ ಸುಖದಾಗು. ಇದು ಶ್ರೀ ನಿಜಗುಣ ಶಿವಯೋಗಿಗಳ ವಚನವು. ಈ ಕಥೆಯು ಚಿರುಪುಲಿಯಾಂಡರು ಎಂದು ಪ್ರಸಿದ್ಧರಾದಂತಹ ಶಿವಭಕ್ತರ ಕಥೆಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.